ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿಯ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟ್ರ್ಯಾಕ್ಟರ್ ಟ್ರೋಲಿ ಮಾರಾಟಕ್ಕೆ ತಂದಿದ್ದು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲಿಗೆ ಹೊಸ ಭೇಟಿ ಕೊಟ್ಟಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಲೇಟ್ ಮಾಡದೆ ನೇರವಾಗಿ ಗಾಡಿ ಬಗ್ಗೆ ಮಾಹಿತಿ ನೋಡೋದಾದ್ರೆ ಒಳ್ಳೆ ಕಂಡೀಷನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು ಅಂದ್ಬಿಟ್ಟು. second hand trolly ಅಂದಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಇರುತ್ತೆ. ಯಾರಿಗಾದರೂ ಅವಶ್ಯಕತೆ ಇದ್ದಲ್ಲಿ ಕೆಳಗಡೆ ನಂಬರ್ ಇರುತ್ತೆ, ಮಾಲಕರ ನಂಬರ್, ಆ ನಂಬರಿಗೆ ಕಾಲ್ ಮಾಡ್ಬೋದು. ಹಂಗಾರೆ ಟಿಲ್ರಿ ಬಗ್ಗೆ ಮಾಹಿತಿ ನೋಡೋದಾದರೆ, ಈ ಟಿಲ್ರಿ ಬಂದುಬಿಟ್ಟು ಅಂದರೆ ಡಾಕ್ಯುಮೆಂಟ್ ಇಲ್ಲ, ಯಾವುದು ಮಾಡಲ್ ಅಂತ ಕೂಡ ಯಾವುದಂತ ಹೇಳಿಲ್ಲ ಅವರ. ಅರ್ಜೆಂಟ್ ಶೇಲಿಗಿದೆ, ಯಾರಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರ ಲೊಕೇಶನ್ ನೋಡೋದಾದರೆ ಬೆಳಗಾವಿ ಡಿಸ್ಟಿಕ್, ರಾಮದುರ್ಗ ತಾಲೂಕು, ಒಂದು ಹಳ್ಳಿಯಲ್ಲಿದೆ. ಇನ್ನೂ ಸಂಪೂರ್ಣವಾದ ಅದರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರಿಗೆ ನೀವು ಕಾಲ್ ಮಾಡ್ಬೋದು. ಪ್ರೈಸ್ ಕೂಡ ಹೇಳಿದ್ದಾರೆ, ಪ್ರೈಸ್ ಲಾಸ್ಟಲ್ಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಟೇಲರ್ ನಿಮ್ಮ ಮನಸ್ಸಿಗೆ ಬಂದರೆ ಎಲ್ಲಿ ಲೋಕಲ್ ಎಲ್ಲಿಯಾದರೂ ಹೊಡಿಲಿಕ್ಕೆ ನಿಮಗೆ ಬೇಕಾದಲ್ಲಿ ಕಡಿಮೆ ರೇಟಲ್ಲಿ ಟೇಲರ್ ಸಿಗ್ತಾಯಿದೆ. ಅದು ಕೂಡ ಫಿಕ್ಸ್ ಪ್ರೈಸ್ ಎಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ 36 ನಂಬರ್ ಇದೆ, ಮಾಲಕರ ನಂಬರ್, ಲಾಸ್ಟ್ ಮೊಬೈಲ್ ನಂಬರ್. ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಸಂಪೂರ್ಣವಾದ ಮಾಹಿತಿ ಕೂಡ ಅವರು ಕೊಡ್ತಾರೆ. ಹಾಗಾದರೆ ಟೇಲರ್ ಪ್ರೈಸ್ ನೋಡೋದಂದರೆ 1,05,000 ಹೇಳಿದ್ದಾರೆ ಅವರು, 1,05,000 ಹೇಳಿದ್ದಾರೆ. ಇದು ಕೂಡ ಫಿಕ್ಸ್ ಎಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡುತ್ತೇವೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಅದು ಎಷ್ಟರ ಮಾಡಲ್ ಅಂತ ಕೂಡ ಹೇಳಿದಿಲ್ಲ, ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿರಿ ಅಂತ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಹಾಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ದಲ್ಲಾಳಿ ಇಲ್ಲದೆ ನೇರವಾಗಿ ನೀವು ಕೊಂಡ್ಕೊಳ್ಳುವುದರಿಂದ, ನೀವು ಮತ್ತು ರೈತರು ನೇರವಾಗಿ ಕೊಂಡ್ಕೊಳ್ಳೋದ್ರಿಂದ ಹೆಚ್ಚಿನ ಲಾಭ ಕೂಡ ನಿಮಗೆ ಸಿಗುತ್ತೆ. ಯಾಕಂದರೆ ಯಾವುದೇ ದಲ್ಲಾಳಿಗೆ ಕಮಿಷನ್ ಕೊಡದೆ ನೀವು ನೇರವಾಗಿ ಕೊಂಡ್ಕೊಳ್ಳುವುದರಿಂದ ತುಂಬ ಅನುಕೂಲ, ನಿಮಗೂ ಲಾಭ ಅವರಿಗೂ ಲಾಭ ಅಂತ ಹೇಳ್ಬೋದು. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು ಅಂತ ಹೇಳ್ತಾ, ಹೀಗೆ ಹೊಸ ಹೊಸ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮಿಸ್ ಮಾಡದೆ ಯಾವಾಗಲೂ ವೀಡಿಯೋಗಳು ನೋಡಿ, ಯಾಕಂದರೆ ನಿಮಗೂ ಇಷ್ಟವಾದ ಗಾಡಿ ಮಿಸ್ ಆಗ್ತಿರ್ತಾವೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. Okay friends, thank you for watching. ನಮಸ್ಕಾರ.